ಯುವತಿಗೆ ವಂಚಿಸಿ ಮಗು ಭಾಗ್ಯ ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಯುವಕನೇ ಮಗುವಿನ ಅಪ್ಪ ಎಂದು ಡಿಎನ್ಎ ವರದಿಯಲ್ಲಿ ಸಾಬೀತಾಗಿದೆ. ಪ್ರಕರಣವನ್ನು ರಾಜಿಯಲ್ಲಿ ಮುಗಿಸಲು ಯತ್ನಿಸಿದ್ದ ಹೋರಾಟಗಾರರು ಇಂದು ಮರೆಯಾಗಿದ್ದಾರೆ. ಡಿಎನ್ಎ ಟೆಸ್ಟ್ ವರದಿ ಬರಲಿ, ಮದುವೆಗೆ ಪ್ರಯತ್ನಿಸುವ ಎಂದವರು ಇಂದು ನಾಪತ್ತೆಯಾಗಿದ್ದಾರೆ. ಹೋರಾಟಗಾರರ ಈ ನಡೆ ಸಂತ್ರಸ್ತೆ ಯುವತಿಯ ಪೋಷಕರ ಆಕ್ರೋಶಕ್ಕೂ ಕಾರಣವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ bjp ಮುಖಂಡ ಪಿಜಿ ಜಗನ್ನಿವಾಸ ರಾವ್ ಪುತ್ರ ಶ್ರೀಕೃಷ್ಣ ಜಯರಾವ್ ಯುವತಿಯೋರ್ವಳಿಗೆ ಮದುವೆಯಾಗುವುದಾಗಿ ವಂಚಿಸಿ ಆಕೆಗೆ ಮಗು ಭಾಗ್ಯ ನೀಡಿದ್ದ. ಈ ವಿಚಾರವಾಗಿ ಹಲವು ತರಹದ ಹೋರಾಟಗಾರರು ಸಂತ್ರಸ್ತೆಯ ಪರವಾಗಿ ಹೋರಾಟ ಮಾಡಿದ್ದರು. ಕೆಲವರು ಸಂತ್ರಸ್ತೆಯ ಮನೆಗೆ ತೆರಳಿ ಆರೋಪಿ ಯುವಕನೊಂದಿಗೆ ಯುವತಿಯ ಮದುವೆ ಮಾಡಿಸುವ ಭರವಸೆಯನ್ನು ನೀಡಿದ್ದರು. bjp ಮುಖಂಡ ಮುರಳೀಕೃಷ್ಣ ಹಸಂತಡ್ಕ ಯುವಕನ ಮನೆ ಮಂದಿಯ ಮನವೊಲಿಸಿ ಮದುವೆ ಮಾಡಿಸಿಕೊಡುವ ಭರವಸೆ ನೀಡಿದ್ದರು. ವಂಚನೆ ಆರೋಪದಲ್ಲಿ ಜೈಲು ಪಾಲಾಗಿದ್ದ ಶ್ರೀಕೃಷ್ಣ ಜಯರಾವ್ ಜಾಮೀನಿನ ಮೇಲೆ ಬಿಡುಗಡೆಗೊಂಡ ಬಳಿಕ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿಸುವ ಭರವಸೆಯನ್ನು ನೀಡಲಾಗಿತ್ತು. ಈ ನಡುವೆ ಮಗುವು ಆರೋಪಿಗೆ ಸೇರಿದ್ದೇ ಅಲ್ಲವೇ ಎನ್ನುವ ಗೊಂದಲಗಳು ಕೆಲವು ಹೋರಾಟಗಾರರಲ್ಲಿ ಮೂಡಿತ್ತು. ಈ ಗೊಂದಲಕ್ಕೂ ಇದೀಗ ಪರಿಹಾರ ದೊರೆತಿದ್ದು, ಶ್ರೀಕೃಷ್ಣನೇ ಮಗುವಿನ ತಂದೆ ಅನ್ನೋದು ಡಿಎನ್ಎ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಆದರೆ ಡಿಎನ್ಎ ಪರೀಕ್ಷೆ ಬಂದ ಬಳಿಕ ಸಂತ್ರಸ್ತೆಯ ಪರವಾಗಿ ನಿಂತವರು ಮೌನವಾಗಿದ್ದಾರೆ ಎನ್ನುವ ಆರೋಪಗಳೂ ಕೇಳಿಬಂದಿವೆ. ಅಲ್ಲದೆ ಪ್ರಕರಣ ಬೆಳಕಿಗೆ ಬಂದ ಸಂದರ್ಭದಲ್ಲಿ ಯುವತಿಯ ಪೋಷಕರು ಯುವಕನ ವಿರುದ್ಧ ಪೊಲೀಸ್ ದೂರು ದಾಖಲಿಸಲು ಮೊದಲ ಬಾರಿಗೆ ಮುಂದಾಗಿದ್ದರು. ಆ ಸಮಯದಲ್ಲಿ ದೂರು ಕೊಡದಂತೆ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈ ಯುವತಿಯ ಪೋಷಕರಲ್ಲಿ ಮನವಿ ಕಾಡಿದ್ದರು. ಯುವಕನ ಭವಿಷ್ಯ ಹಾಳಾಗುತ್ತೆ ಎಂದಿದ್ದರು. ಅಂದು ಶಾಸಕರ ಮಾತು ಕೇಳಿ ದೂರು ನೀಡಲು ಸಮಯ ತೆಗೆದುಕೊಂಡಿದ್ದ ಯುವತಿಯ ಪೋಷಕರು ಇದೀಗ ಶಾಸಕರ ವಿರುದ್ಧವೂ ಅಸಮಾಧಾನ ಹೊರಹಾಕಿದ್ದಾರೆ. ಅಂದು ಶಾಸಕರ ಮಾತು ಕೇಳದೇ ಇರುತ್ತಿದ್ದಲ್ಲಿ ಕನಿಷ್ಠ ಪಕ್ಷ ಹಾರ ಬದಲಾಯಿಸಿಕೊಳ್ಳುವ ಪ್ರಕ್ರಿಯೆಯಾದರೂ ಆಗುತ್ತಿತ್ತು. ಈಗ ಮಗುವಿನ ಡಿಎನ್ಎ ಪರೀಕ್ಷೆ ವರದಿ ಬಂದಿದ್ದು, ಇನ್ನಾದರೂ ಶಾಸಕರು ಮುಂದೆ ನಿಂತು ಮದುವೆ ಮಾಡಿಸಬೇಕು ಎನ್ನುವ ಒತ್ತಾಯವನ್ನು ಸಂತ್ರಸ್ತೆಯ ಕುಟುಂಬ ಮಾಡಲಾರಂಭಿಸಿದೆ. ಹೆಣ್ಣಿಗೆ ಅನ್ಯಾಯವಾದಾಗ ಎದ್ದು ನಿಲ್ಲುತ್ತಿದ್ದ ಹಿಂದೂಪರ ಸಂಘಟನೆಗಳು ಪುತ್ತೂರಿನ ಈ ಯುವತಿಯ ಪರ ಧ್ವನಿ ಎತ್ತಿಲ್ಲ ಎನ್ನುವ ಆರೋಪವನ್ನು ಮೈಮೇಲೆ ಎಳೆದುಕೊಂಡಿದೆ. ದಿನಗಳೆದಂತೆ ಈ ಪ್ರಕರಣ ಜಟಿಲಗೊಳ್ಳುತ್ತಿದ್ದು, ಮುಕ್ತಾಯ ಹೇಗಾಗಲಿದೆ ಎನ್ನುವ ಕುತೂಹಲದಲ್ಲಿ ಪುತ್ತೂರಿನ ಜನರಿದ್ದಾರೆ.
ನೆಕ್ಸ್ಟ್ ಅಂದರೆ ಡಿ ಎನ್ ಎ ಬರುವ ಮುಂಚೆನೂ ನಮಗೆ ಕಾನ್ಫಿಡೆನ್ಸ್ ಇತ್ತು ಮಗು ಅವನದೇ ಅಂತ. ಆದರೆ ಅವರು ಅಲ್ಲ, ನಮಗೆ ಡಿ ಎನ್ ಎ ಟೆಸ್ಟ್ ಆಗಬೇಕು, ಹುಡುಗಿಗೆ ನಾಲ್ಕು ಮಂದಿ ಇದ್ದಾನೆ ಅಂತ ಅವನು ಹೇಳಿದ ಕಾರಣ, ಹುಡುಗ ಹೇಳಿದ ಕಾರಣ ನಾವು ಸರಿ ಡಿ ಎನ್ ಎ ಟೆಸ್ಟ್ಗೂ ನಾವು ರೆಡಿ ಇದ್ದೇವೆ ಅಂತ ಇದಕ್ಕಿಂತ ಮುಂಚೆನೂ ಅದನ್ನೇ ಹೇಳಿದ್ದು. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಹುಡುಗ ಮದುವೆಗೆ ಇನ್ನಾದರೂ ಬರ್ಬೋದಲ್ಲ, ಮುಂದೆ ಬರ್ಬೋದಲ್ಲ ಹೇಳ್ತಿರೋದು. ಈಗ ಎಲ್ಲ ಅಲ್ಲ ಅಂತೇಳಿ ಬಂದಾಯಿತು, ಡಿ ಎನ್ ಎ ಟೆಸ್ಟ್ ಬಂದಾಯಿತು, ಇನ್ನೂ ಯಾಕೆ ಬರ್ತಾ ಇಲ್ಲ, ಇನ್ನೂ ಯಾಕೆ ಈ ಸಮಾಜದವರು? ಈಗ ನಾನು ಹೇಳುದು, ನಾನು ಹುಟ್ಟಿದ್ದು ದಕ್ಷಿಣ ಕನ್ನಡದಲ್ಲಿ, ಇಲ್ಲಿಯ ಹಿಂದೂ ಇದರಲ್ಲಿ ಹುಟ್ಟಿದವಳು ನಾನು, ಏನು ಬೇರೆ ಅನ್ಯ ಜಾತಿಯವಳಲ್ಲ. ಇಲ್ಲಿದ್ದ ಮುಖಂಡರೆಲ್ಲ ಸೇರಿ ಅವನನ್ನು ಇದು ಮಾಡಿ ಕರ್ಕೊಂಡು ಬರ್ಬೋದಲ್ಲ. ಕಾನೂನು ಹೇಳ್ತದೆ, ಕಾನೂನು ಪ್ರಕಾರನೇ ಹೋಗ್ತದೆ. ಆದರೆ ಒಂದು ಹೆಣ್ಣಿನ ಇದರಲ್ಲಿ ನೋಡಿದ್ರೆ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ. ಅದಲ್ಲದೆ ಅವ ನನ್ನದಲ್ಲ ಅಂತೇಳಿ ಇಡೀ ಇದರಲ್ಲಿ ಒಂದು ಹೆಣ್ಣಿನ ಇದನ್ನು ತೆಗ್ದಿದ್ದಾನೆ, ಚರಿತ್ರೆನೇ ಇದು ಮಾಡಿದ್ದಾನೆ ನನ್ನದಲ್ಲ ಅಂತ. ಇವಳು ಅವಂದೇ ಆದ ಕಾರಣ ಟ್ರೂ ಆಗಿ ಲವ್ ಮಾಡಿದಳೆ, ನನ್ನದೇ ಅಂತ ಒಪ್ಕೊಂಡ ಕಾರಣ ನಾನು ಈಗ ಹೋರಾಡ್ತಾ ಇದ್ದೇನೆ. ಅಲ್ಲ ಅಂತ ಹೇಳಿದ ಕಾರಣ ಹುಡುಗಿಯ ಇದಕ್ಕೆ ಇದಾಗಿದೆ. ಅದಲ್ಲದೆ ಅವ್ರು ಬರ್ಬೇಕಿತ್ತು ಇಷ್ಟೊತ್ತಾಗ. ಇಲ್ಲಿ ನಮ್ಮ ಮುರಳಿ ಭಟ್ ಆಗ್ಲಿ, ಮುರಳಿ ಭಟ್ ಅವತ್ತು ಆ ಹುಡುಗನ ಮತ್ತೆ ನನ್ನ ನಮ್ದು ಮತ್ತೆ ಆ ಜಗನ್ನಿವಾಸರ ನಡುವಲ್ಲಿ ನಿಂತು ಅವರೇ ಇದು ಮಾಡಿದ್ದು, ನಾವು ಅವ್ರು ಆಗುದಿಲ್ಲ ಹಾಗೆ ಹೀಗೆ ನಾವು ಮಾತಾಡ್ತೇವೆ ಅಂತ. ಈಗ ಮುರಳಿ ಭಟ್ ಮೊನ್ನೆ ಫೋನ್ ಮಾಡುವಾಗ ಹೇಳಿದ್ರು ಡಿ ಎನ್ ಎ ಟೆಸ್ಟ್ ಬರಲಿ ಅಂತ. ಕಾನೂನು ಪ್ರಕಾರ ಸರಿ, ಕೋರ್ಟಲ್ಲಿ ಇದೆ ಸರಿ, ಅರ್ಥ ಆಗ್ತದೆ ನಮಗೆ. ಈ ಹೆಣ್ಣಿಗೆ ನ್ಯಾಯ ಕೊಡಿಸುವವರಲ್ವಾ ಇವರು, ಬಜರಂಗ ದಳದವರು, ಆರ್ ಎಸ್ ಎಸ್ನವರು ಇರುವುದು ಹೆಣ್ಣಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಅಲ್ಲ, ಮುಂದೆ ಬರಲಿ ಅಲ್ವಾ. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಇನ್ನೂ ಯಾ ಯಾಕೆ ಅವರು ಇದು ಮಾಡ್ತಾ ಇದ್ದಾರೆ? ಕರ್ ಕರೆಸ್ಲಿ ಅವರ ತಂದೆ ತಾಯಿಯನ್ನು ಕರೆಸಿ ಕರ್ಕೊಂಡು ಬರಲಿ. ಈಗ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ, ಅದನ್ನ ಯಾಕೆ ಅವರಿಗೆ ನೋಡಿ ಸಹ ನೋಡದಾಗೆ ಯಾಕೆ ಸುಮ್ಮನೆ ಕೂತಿದ್ದಾರೆ? ಮತ್ತೆ ಅಲ್ಲಂದ್ರೆ ಆ ನಮ್ಮ ಶಾಸಕರಾಗ್ಲಿ ಅವತ್ತು ನಾವು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟ ಕಾರಣ ನೀವೊಂದು ಸೇಫಲ್ಲಿ ಇದ್ದೀರಿ ಅಂತ ನಮ್ಗೆ ಇಲ್ಲಿ ಬಂದಾಗ ಭಾಷಣ ಬಿದ್ರು ಅವರು. ನಾನು ಇದು ಕೊಟ್ಟ ಕಾರಣ ಸರಿ ನಾನು ಒಪ್ಕೊಳ್ತೇನೆ. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಅವ ಅಲ್ಲ ಅಂತ ಹೇಳಿದ ನಂತರ ಸರಿ ನಾವು ಡಿ ಎನ್ ಎ ಟೆಸ್ಟಿಗೆ ಇದು ಮಾಡಿದ್ದೇವೆ, ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಈಗಾದ್ರೂ ಬರ್ಬೋದಲ್ಲ ಅಶೋಕ್ ರೈಗೆ. ಅಶೋಕ್ ರೈ ಇಲ್ಲದಿದ್ರೆ ಅವತ್ತು ಒಂದು ಹಾರ ಬದಲಾವಣೆ ಆದ್ರೂ ಆಗ್ತಿತ್ತು. ಸರ್ ಹೇಳಿದ್ರು ಅವರ ಹತ್ರ, ನನ್ನ ಹತ್ರ ಇದು ಅವ ಮದುವೆ ಮಾಡಿಸ್ತಾರಂತೆ, ಆ ಹುಡುಗ ಸಣ್ಣದು, ಅವನ ಫ್ಯೂಚರ್ ಹಾಳಾಗ್ತದೆ ಆ ಜೈಲಿಗೆ ಹೋದ್ರೆ, ಆ ಮದುವೆ ಮಾಡಿಸ್ತಾರೆ ಅಂತ. ಈಗ ನನ್ನ ಮಗಳ ಫ್ಯೂಚರ್ ಹಾಳಾಗ್ತಿದೆ, ಒಂದು ಹೆಣ್ಣು ಮಗಳ ಫ್ಯೂಚರ್ ಹಾಳಾಗುವಾಗ ಸರ್ಗೆ ಇಲ್ಲಿ ಗೊತ್ತಾಗ್ತಾ ಇಲ್ವಾ? ಇವರು ನೋಡ್ತಾ ಇಲ್ವಾ ಈಗ ಯಾವ್ದ್ರಲ್ಲಿ ಸಹ? ಈಗ ಆಗುದಿಲ್ಲ ಅಂತಾನೆ ಕೂತಿದ್ದಾನಲ್ಲ, ಕರ್ಕೊಂಡು ಬರ್ಲಿ ಸರ್, ಮುಂದೆ ನಿಂತು ಮಾಡ್ಬೇಕು, ಅಶೋಕ್ ರೈ ಅವರೇ ನಿಂತು ಮಾಡ್ಬೇಕು ಇದನ್ನು. ಯಾಕೆಂದ್ರೆ ಅವರು ಜವಾಬ್ದಾರಿ ಅವತ್ತು ತಕೊಂಡದ್ದು. ಆ ನಾನಿದ್ದೇನೆ, ನಾನು ಆ ಅವರು ಮದುವೆ ಮಾಡಿಸಿ ಕೊಡ್ತಾರಲ್ಲಮ್ಮ, ಆ ಸುಮ್ಮನೆ ಯಾಕೆ ನೀವು ಎಫ್ I R ಮಾಡ್ತೀರಿ ಅಂತ ಹೇಳಿದ ಕಾರಣ ನಾನು ತೆಗ್ದಿದ್ದೇನೆ. ಇವತ್ತು ನಾನು ಕೇಳ್ತಿರೋ ಅಶೋಕ್ ರೈ ಅವರು ಬಂದು ಈ ಇದನ್ನು ಮಾಡಿಕೊಡ್ಲಿ, ಮದುವೆ ಮಾಡಿಸಿಕೊಡ್ಲಿ, ಎಲ್ಲಾದ್ರೂ ನಮ್ದು ಪ್ರೂಫ್ ಎಲ್ಲ ಸಿಕ್ಕಿ ಆಗಿದೆ, ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಇನ್ಯಾವುದಕ್ಕೂ ಕಾಯ್ತಿದ್ದಾರೆ ಅಂತ ನಾನು ಕೇಳ್ತಿರೋದು ಇವಾಗ.